ರೆಡಿ. ಪಂದ್ಯ ಆರಂಭಗೊಂಡಿದೆ. ಪ್ರಥಮ ದಾಳಿಯಲ್ಲಿ ಸುಬ್ಬು. ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. ರೈಟ್ನಲ್ಲಿ ರಥ ಸಂಖ್ಯೆ 20ರ ನವೀನ್. ರೈಡರ್ ಔಟ್ ಎಂದು ಘೋಷಣೆ ಆಗ್ತಾ ಇದೆ. ಮತ್ತೆ ದಾಳಿಯಲ್ಲಿ ಕಮಲು, ಜೆರ್ಸಿ ನಂಬರ್ 01ರ ಆಟಗಾರ, ಆದಿಶಕ್ತಿ ತುಳಸಾಣಿ ತಂಡದ ಆಟಗಾರನಾಗಿ. ವಾಪಸಾತಿ. ರೈಟ್ನಲ್ಲಿ ಮಣಿ, ಜೆರ್ಸಿ ನಂಬರ್ 08ರ ಆಟಗಾರ. ವಾಪಸ್ಸು ಸ್ಥಾನಕ್ಕೆ. ಮತ್ತೆ ದಾಳಿಯಲ್ಲಿ ಕಮಲು. ಜೆರ್ಸಿ ನಂಬರ್ 01, ಹೊನ್ನಾವರ ತಾಲೂಕಿನ ತೊಂಡಬಾದರ, ಇನ್ನೊಂದು ಕಡೆ ಕುಮಟಾ ತಾಲೂಕಿನ UNB ಬಂಗಣೆ. ಜೆರ್ಸಿ ನಂಬರ್ 38 ಚರಣ್. ಏಳು ಜನ ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಆಗಿರುವ ಸಂದರ್ಭದಲ್ಲಿ ಯುವ ಆಟಗಾರ ಒಂದಂಕದ ಮೂಲಕ. ಓ ಡೈ, ಮಾಡು ಇಲ್ಲವೇ ಮಡಿ. ಸುಬ್ಬು ಒಂದಂಕ ಪಡಿ. ಅಂಕ ತರಲೇಬೇಕಾದಂತ ಪರಿಸ್ಥಿತಿ. ಸುಗಮವಾದ ಟ್ಯಾಕಲ್ ಆಗ್ತಾ ಇದೆ. ಚಿನ್ನು, ಚಿನ್ನು, ಚಿನ್ನು. ಡಬಲ್ ಟೈ ಹೋಲ್ಡ್ ಚಿನ್ನು. ಮತ್ತೆ ದಾಳಿಯಲ್ಲಿ ರಥ ಸಂಖ್ಯೆ 20ರ ನವೀನ. ಟೋ ಟಚ್ ಮಾಡುವ ಪ್ರಯತ್ನದಲ್ಲಿ. 2-2.
ರೈಡಲ್ಲಿ ಮತ್ತೆ ಕಮಲು, ಆದಿ ಶಕ್ತಿ ತುಳಸಾಣಿ ತಂಡದ ಆಟಗಾರ. ಈ ಪಂದ್ಯಾಟ ಮುಗಿದ ತಕ್ಷಣ ಸಮಾರೋಪ ಸಮಾರಂಭ ಸಾಗಿ ಬರಲಿಕ್ಕಿದೆ, ಟ್ರೋಫಿ ವಿತರಣಾ ಕಾರ್ಯಕ್ರಮ. ದಾಳಿಯಲ್ಲಿ ಮತ್ತೆ ನವೀನ. ಐದು ಜನ ಆಟಗಾರರ ನಡುವೆ. ವಾಪಸಾತಿ. ಮತ್ತೆ ದಾಳಿಯಲ್ಲಿ ಕಮಲ್, Jersey number 01. Time out. Die. ಮಾಡು ಇಲ್ಲವೇ ಮಡಿ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಮಣಿರವರಿಂದ. Third raid. ಮತ್ತೆ ಮತ್ತೆ do or die. ಸುತ್ತವಾದ ಟ್ಯಾಕಲ್ ಆಗ್ತಾ ಇದೆ. ಯಬ್ಬ, ಒಂದು ಕಡೆ ಚರಣ್ ಹಾಗೂ ಭಾಸ್ಕರ. ಸುತ್ತವಾದ ಟ್ಯಾಕಲ್.
ಈ ಪಾಯಿಂಟ್
Super tackle, super tackle, raider out.
4 ಸಮ, 4 ಸಮ.
4-4, ಸಮಬಲ, ಸಮಬಲ. 4-4, 4-4, ಡಬಲ್ 4. ಎಸ್, ಕಮಲು ವಾಪಸ್ ಸ್ಥಾನಕ್ಕೆ. ರೈಡ್ನಲ್ಲಿ ನವೀನ, ತಂಡದ ಆಪದ್ ಬಾಂಧವ. ತಂಡಕ್ಕೆ ಕಷ್ಟ ಬಂದರೆ ಈ ನವೀನ ಬರ್ತಾನೆ. ಉತ್ತಮವಾದ ಟ್ಯಾಕಲ್. ಮತ್ತೆ ದಾಳಿಯಲ್ಲಿ ಸುಬ್ಬು. ಐದು ಜನ ಆಟಗಾರರ ನಡುವೆ ಬೋನಸ್ ಕೂಡ ಆನ್ ಆಗದೇ ಇರುವ ಸಂದರ್ಭ. ಆರು ಜನ ಇದ್ದರೆ ಮಾತ್ರ ಬೋನಸ್ ಆನ್ ಆಗಿರ್ತದೆ. Jersey number 03. Third raid. It's a do or die. ಆಟಗಾರನಿಗೆ ಅಗ್ನಿ ಪರೀಕ್ಷೆ, ಅಂಕ ತರಲೇಬೇಕಾಗಿದೆ.
4, 6-4 in favor of Adishakti Talasani 6, UNB Bangala 4. ಎರಡೇ ಎರಡು ಅಂಕದ ಅಂತರ. ರೈಡಲ್ಲಿ ಜೆರ್ಸಿ ನಂಬರ್ 08. ದ್ವಿತೀಯ ಸುತ್ತಿನ ಪ್ರಥಮ ದಾಳಿಯಲ್ಲಿ ಚರಣ್, ಜೆರ್ಸಿ ನಂಬರ್ 38ರ ಆಟಗಾರ, ಯುವ ಪ್ರತಿಭೆ. ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ 5-7. 5-7ರಲ್ಲಿ. ಸಮದ ದಾಳಿಯಲ್ಲಿ ಚರಣ್. ಸೂಪರ್ ಟ್ಯಾಕಲ್ ಆನ್ ಆಗಿದೆ. 5-7. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಒಂದು ಕೂಡ ಮತ್ತೆ ದಾಳಿಯಲ್ಲಿ ಚರಣ್, ಅದು ಸಂಖ್ಯೆ 38. Third raid. It's do or die. ಜಬೈಯ ಕೋರಿ do or die. ಮತ್ತೆ ಮಾಡು ಇಲ್ಲವೇ ಬಡಿ ದಾಳಿಗೆ ಭಾಸ್ಕರ.
ಚುರುಕಿನ ಆಟಗಾರ ಮಾಡು ಮಣಿ ಅಂಕ ಪಡೆಯಲೇಬೇಕಾದಂತ ಪರಿಸ್ಥಿತಿ. ಸುತ್ತಮುತ್ತ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ. 1+2 3 ಪಾಯಿಂಟ್ 11 5-11. ಕೊನೆಯ 4 ನಿಮಿಷದ ಆಟ ಮಾತ್ರ ಬಾಕಿ. 12 ಪಾಯಿಂಟ್ಸ್ 12-5ರಲ್ಲಿ. 12-5, 12 points in favour of Adishakti Tulasani. ಸೈಡ್ನಲ್ಲಿ ನಾಗರಾಜ್. ದಾಳಿಯಲ್ಲಿ ಕೊನೆಯ 3 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 3 ಮಿನಿಟ್ಸ್. ಮತ್ತೊಂದು ಅಂಕದ ಸೇರ್ಪಡೆ. 2 ಅಂಕದ ಸೇರ್ಪಡೆ ಆಗ್ತಾ ಇದೆ. 2 ಪಾಯಿಂಟ್ಸ್. ತಂಡದ ಅಂಕಗಳು 8-13, 13-8. ಸುಲಭವಾದ ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ 9. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. 9-13. 13-9. 2 ನಿಮಿಷದ ಘೋಷಣೆಯಾಗಿದೆ. ಆಟಗಾರರ ನಿಮ್ಮ ಗಮನಕ್ಕೆ. 13-9, 9-13.
2 ಅಂಕದ ಸೇರ್ಪಡೆ. 15-9. Raider outside entry. Raider out ಘೋಷಣೆ. 16-9. 16-9, 16-9. 16-9 in favour of Adishakti Talasani. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. Last 1 minutes. ಎರಡು ತಂಡದ ಆಟಗಾರರ 60 ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. Last 1 minutes. Second half time. 7 ಅಂಕದ ಭಾರಿ ಮುನ್ನಡೆ ಆದಿಶಕ್ತಿ ತೊಳಸಾಣಿ. 11-16, 11-16, 16-11. 16-11ರಲ್ಲಿ 5 ಅಂಕದ ಭಾರಿ ಮುನ್ನಡೆ. ರೈಟ್ನಲ್ಲಿ ನಾಗರಾಜ್ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ಸೆಲ್ಲಿಗೆ ಪಂದ್ಯ ಮುಕ್ತಾಯಗೊಂಡಿದೆ. 12-17ರಲ್ಲಿ ಈಗಾಗಲೇ ಆದಿಶಕ್ತಿ ತಲಸಾಣಿ ತಂಡ ಜಯಶಾಲಿ ಆಗ್ತಾ ಇದೆ. UNB ಆಗಲಿ. ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಇದೆ.